ನಮಸ್ತೆ ಮಿತ್ರರೇ, ನೋಡ್ತಾ ಇದ್ದೀರಾ ಗಿಡಗಳು? ಈ ಗಿಡ ನೋಡಿ ಹಿಂಗಿತ್ತು. ಹಿಂಗಿದ್ದ ಗಿಡ ಹಿಂಗೆ ಮಾಡಲಿಕ್ಕೆ ಏನು ಕಾರಣ ಅಂತ ವಿಡಿಯೋ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋ ನೋಡಿ. ನಮಸ್ತೆ ಮಿತ್ರರೇ, ನೋಡಿದ್ರಲ್ಲ ಗಿಡ ಹೆಂಗಿದಾವೆ ಅಂತ. ಆ ಗಿಡ ಚೆನ್ನಾಗಿ ಆ ಗಿಡ ಬೆಳೆಸದೇ ಇರ್ದಿದ್ದು ಇರೋ ಟೈಮಲ್ಲಿ ಆ ಪ್ಲೇಸ್ ಇದು ನಮ್ಮನೆ ಸುತ್ತಮುತ್ತ ಹೆಂಗಿತ್ತು, ಎಲ್ಲ ಏನೇನು ಮಾಡಿದ್ರು, ಇಲ್ಲಿರೋ ಲೋಕಲಲ್ಲಿರೋ ಈ ಏರಿಯಾದಲ್ಲಿರೋ ಜನಗಳೆಲ್ಲ ಸೇರಿ ಏನೇನು ಮಾಡಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿ. ಮಿತ್ರರೇ, ಮನೆ ಸುತ್ತು ಗಿಡ ನೋಡಿದ್ರಲ್ಲ, ಸುತ್ತು ಗಿಡ ಎಲ್ಲ ಕಸದಲ್ಲಿ ತುಂಬಾಕಿದ್ರು. ಕಸ ಅಂದರೆ ಈ ಮನೇಲಿ ಮಾಡಿರೋ ತರಕಾರಿ ಕಟಿಂಗು, ಮತ್ತು ತಿಂದಿರೋ ಮೊಟ್ಟೆಗಳು, ಪೇಪರ್ಗಳು, ಕುರ್ಕುರೆಗಳು, ಜ್ಯೂಸ್ ಬಾಟ್ಲ್ಗಳು. ಇದೇ ಅಲ್ಲ ಮಿತ್ರರೇ, ಇಷ್ಟೇ ಅಲ್ಲ, ಅದಲ್ಲದೆ ಅವ್ರು ಪರ್ಸ್ನಲ್ ಆಗಿ ಪೀರಿಯಡ್ಸ್ ಆಗ್ತಾರಲ್ಲ ಹೆಣ್ಮಕ್ಳು, ಅದು ಯೂಸ್ ಮಾಡ್ಕೊಂತಾರಲ್ಲ ಡೈಪರ್, ಯಾವ್ದು ವಿಶ್ವರ್ ಕೂಡ ಅದನ್ನು ಕೂಡ ಇಲ್ಲಿ ಈ ಮನೆ ಪಕ್ಕದಲ್ಲೆಲ್ಲ ತುಂಬಿಸೋರು. ತುಂಬಿಸಿದಾದ್ಮೇಲೆ ಅದಲ್ಲದೆ ಈ ಮನೆ ಪಕ್ಕ ಮನೆಗಳಲ್ಲಿ ಕೋಳಿಗಳು ನಾಯಿಗಳು ಸತ್ತೋದೆ ಆ ಹುಳ ಬಿದ್ದಿರ್ತಾವಲ್ಲ, ಅವು ಕೂಡ ಈ ಮನೆ ಪಕ್ಕದಲ್ಲಿ ಬಿಸಾಕ್ತಾ ಇದ್ರು. ಮಿತ್ರರೇ, ಇವೆಲ್ಲ ನೋಡಿ ನೋಡಿ ನಾನು ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕು ಅಂತ ನಾನು ಅಷ್ಟು ಒಳ್ಳೆಯವನಲ್ಲ. ಚೆನ್ನಾಗಿ ಬೈದಿದ್ದೀನಿ, ಒಬ್ರನ್ನ ಬಿಡ್ದಿರ ಚೆನ್ನಾಗಿ ಬೈದಿದ್ದೀನಿ, ಉಗ್ದಿದ್ದೀನಿ, ಕೆಟ್ಟ ಕೆಟ್ಟ ಭಾಷೆಗಳಿಂದ ಅವ್ರನ್ನೆಲ್ಲ ಮಾತಾಡಿದ್ದೀನಿ. ಆದ್ರೂ ಕೂಡ ಯಾರು ನನ್ನ ಬಿಟ್ಟೇ ಇಲ್ಲ. ಇವಾಗ್ಲೂ ಕೂಡ ಆ ಕಸ ಗಿಡಗಳಿದಾವಲ್ಲ, ಆ ಗಿಡಗಳಲ್ಲೂ ಕೂಡ ಕಸ ತುಂಬಿಸೋರೆ ಅವ್ರ ಬುದ್ಧಿ ಆಗ್ಬಿಟ್ಟಿದೆ. ಅದಲ್ಲದೆ ಈ ನಮ್ಮೂರ್ ಪಂಚಾಯತಿಯಲ್ಲಿ ಇಬ್ರು ಮೆಂಬರ್ಸ್ ಇದ್ದಾರೆ. ಇಬ್ರು ಮೆಂಬರ್ಸ್ಗೂ ಕೂಡ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ನಾನು ಏನ್ ಮಾಡ್ಲಿ, ನೀವಾದ್ರೂ ಸರಿ ಮಾಡಿಸ್ರಿ ಅಂತ ಕೇಳಿದ್ರೆ ಅವರು ಕೂಡ ತಲೆ ಕೆಡ್ಸ್ಕೊಂಡಿಲ್ಲ. ಇದನ್ನು ಕೂಡ ಯಾವ ಪಂಚಾಯತಿ ನನ್ನ ಮಕ್ಕಳು ನನ್ ಕೇರ್ ಮಾಡ್ತಿಲ್ಲ ಅಂದ್ಬಿಟ್ಟು ಒಂದು ವಿಡಿಯೋ, ಒಂದು ಫೋಟೋಗಳು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡಿಲ್ಲ ಯಾರು, ಗಮನಿಸಿಲ್ಲ ಅನ್ಕೊಂತೀನಿ. ಅದೆಲ್ಲ ಆದ್ಮೇಲೆ ಹಿಂಗೆಲ್ಲ ನನ್ನ ಪಾಡು ಹಿಂಗಿತ್ತು ಮಿತ್ರರೆ. ಈ ಕಸ ಎಲ್ಲ ನೋಡಿದ್ರಲ್ಲ, ಹಿಂಗಿದ್ದಾಗ ಎಲ್ಲಾರನ್ನೂ ಮಾತಾಡಿ ಮಾತಾಡಿ ಜಾಸ್ತಿ ಆಯಿತು. ಎಲ್ಲರಿಗೂ ಹೇಳಿದ್ದೀನಿ, ಯಾರು ನನ್ನ ಮಾತು ಕೇಳಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ರು. ರಾತ್ರಿ ಎಂಜಲುಗ್ದಿದ್ದ ಬಾಟ್ಲಲ್ಲಿ ಪೇಪರಲ್ಲಿ ಎತ್ಕೊಂಬಂದು ಇಲ್ಲಿ ಹಾಕ್ತಾ ಇದ್ರು ಮಿತ್ರರೆ. ಹಿಂಗೆ ಸತ್ತೋಗಿರೋದು ಪ್ರಾಣಿ ಪಕ್ಷಿಗಳು, ಅವ್ರಿಗೆ ಪೀರಿಯಡ್ಸ್ ಆಗಿರೋ ಗಲೀಜ್ ಬಟ್ಟೆಗಳು, ಮತ್ತೆ ಈ ತರಕಾರಿ ಅಡುಗೆ ಮಾಡಿದಾಗ ತರಕಾರಿ ಕುಯ್ದಿರೋ ತರಕಾರಿಗಳು ಕೂಡ ಎಲ್ಲ ಎತ್ಕೊಂಬಂದು ಮನೆ ಮುಂದೆ ಹಾಕ್ತಾ ಇದ್ರು, ಮನೆ ಪಕ್ಕದಲ್ಲಿ ಹಾಕ್ತಾ ಇದ್ರೆ ಇದು ನಿಮ್ಗೆ ಕರೆಕ್ಟ್ ಅನ್ಸುತ್ತಾ? ನಮ್ಮನೆ ಕಸದ ತೊಟ್ಟಿ ಆಗೋಗಿತ್ತು ಗೊತ್ತಾ? ಅದೆಲ್ಲ ಆಗೋದ್ಮೇಲೆ ಇನ್ನೇನ್ ಮಾಡ್ಲಿ, ಯಾರು ನಂಗೆ ಸಹಾಯ ಇರ್ಲಿಲ್ಲ. ಅದಕ್ಕೆ ನಾನು ಗಿಡ ಹಾಕಿದ್ದೀನಿ. ಗಿಡ ಹಾಕಿದ್ಮೇಲೆ ಕೂಡ ಆ ಕಡೆ ಬನ್ನಿ, ಆ ಕಡೆ ನಾನು ಕಾಂಪೌಂಡ್ ತರ ಈ ಕಡ್ಡಿಗಳೆಲ್ಲ ಜೋಡಿಸಿಟ್ಟಿದ್ದೀನಿ. ಜೋಡಿಸಿಟ್ಟಿದ್ರು ಕೂಡ ಅದು ಅವರು ಅದನ್ನು ನಿಲ್ಲಿಸಿಲ್ಲ. ಮತ್ತೆ ಅದು ಜೋಡಿಸಿಟ್ಟಿದ್ರೆ ಕಡ್ಡಿಗಳನ್ನ ಪಕ್ಕದಲ್ಲಿ ನಲ್ಲಿ ಪಕ್ಕದಲ್ಲಿ ಕಸ ಜಾಗ ಇದೆ, ಆ ಜಾಗದಲ್ಲಿ ಕಸ ತುಂಬಿದೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಹಿಂಗೆ ಯಾರು ಕೂಡ ನಂಗೆ ಸಹಾಯ ಮಾಡ್ಲಿಲ್ಲ. ಈ ಗಿಡಗಳೆಲ್ಲ ಚೆನ್ನಾಗಿ ಬೆಳೆದಾದ್ಮೇಲೆ ಇವಾಗ ಹೇಳ್ತಿದ್ದಾರೆ ಆ ಗಿಡ ತೆಗಿಬೇಕು, ಗಿಡ ತೆಗಿಬೇಕು. ಅವ್ರ ಕಸ ಆಗಕ್ ಜಾಗ ಇಲ್ವಲ್ಲ, ಗಿಡ ತೆಗಿಬೇಕು ಅಂತ ಕಾಯ್ತಾ ಇದ್ದಾರೆ ಮಿತ್ರರೆ. ಎಲ್ಲಾ ಪಂಚಾಯತಿ ಮೆಂಬರ್ಗಳು ಮತ್ತೆ ಅವರಲ್ಲಿ ನಾಯಕರು ಎಲ್ಲಾರ್ಗು ಹೇಳಿದೀನಿ, ಯಾರು ನನ್ನ ಕೇರ್ ಮಾಡಿಲ್ಲ, ನನ್ನ ಮಾತು ತಲೆಗೆ ಹಾಕೊಂಡಿಲ್ಲ. ನೋಡೋಣ ಮುಂದೆ ಮುಂದೆ ಆ ಗಿಡ ಕೀಳಕ್ ಬರ್ಲಿ, ಅವಾಗ ನಾನು ಮಾತಾಡ್ತೀನಿ ಮಿತ್ರರೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನ್ಯಾಯ ಮಾಡ್ಬೇಕು ಅಂತಿದ್ರೆ ಯಾರ್ಯಾರು ನ್ಯಾಯ ತೀರ್ಸಾರೋ ಅಧಿಕಾರಿಗಳು ಅವ್ರಿಗಾದ್ರೂ ಶೇರ್ ಮಾಡಿ, ನಿಮಗೆ ಬೇಡ್ಕೊಂತ ಇದ್ದೀನಿ. ಆದ್ರೆ ಈ ಕಡೆ ಹಿಂಗೆಲ್ಲ ನಾನ್ ಕೂತಿರೋ ಜಾಗದಲ್ಲಿ ಸುತ್ತು ಕಸ ಇದ್ರೆ ಇದು ನಿಮ್ಗೆ ಕರೆಕ್ಟ್ ಅನ್ಸುತ್ತಾ? ಯಾವ ಹುಳುಗಳು, ಯಾವ ಹಾವುಗಳು, ಹುಳುಗಳು ಏನು ಬರೋದಿಲ್ವಾ ನನಗೆ ನನ್ನ ಹತ್ರ ಹಿಂಗೆಲ್ಲ ಮಾಡ್ತಿದ್ದಾರೆ ಮಿತ್ರರೇ. ಇದು ಯಾರಿಗೂ ನ್ಯಾಯ ತೀರ್ಸ್ರಿ ಅಂತ ಯಾರ್ಯಾರು ಹೇಳಿದ್ರು ಯಾರು ಕೂಡ ನನ್ನ ಕೇರ್ ಮಾಡ್ತಿಲ್ಲ. ನಾನು ಯಾರನ್ನ ಕೇಳ್ಕೊಳ್ರಿ? ಎಲ್ಲ ಕಸದಲ್ಲಿ ತುಂಬ.
ಧನ್ಯವಾದಗಳು ಮಿತ್ರರೇ.
ಕಸ ಅಂದ್ರೆ ಈ ಮನೇಲಿ ಮಾಡಿರೋ ತರಕಾರಿ ಕಟಿಂಗು, ಮತ್ತೆ ತಿಂದಿರೋ ಮೊಟ್ಟೆಗಳು, ಪೇಪರ್ಗಳು, ಕುರ್ಕುರೆಗಳು, ಜ್ಯೂಸ್ ಬಾಟ್ಲ್ಗಳು, ಇದೇ ಅಲ್ಲ ಮಿತ್ರರೇ, ಇಷ್ಟೇ ಅಲ್ಲ.
ನೀವೇನಾದ್ರೂ ನ್ಯಾಯ ಮಾಡಬೇಕು, ಈ ಹುಡುಗನ್ಗೆ ಕರೆಕ್ಟಾಗಿ ನ್ಯಾಯ ಸಿಗ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಎಲ್ಲಾರ್ಗು ಅಧಿಕಾರಿಗಳು ಯಾರ್ಯಾರು ಗೌರ್ಮೆಂಟ್ ಅವ್ರು ಇದಾರೋ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ ಮಿತ್ರರೇ. ಇಷ್ಟ ಆದ್ರೆ ಲೈಕ್ ಮತ್ತೆ ಶೇರ್ ಸಬ್ಸ್ಕ್ರೈಬ್ ಮಾಡಿ.
ಅದಲ್ಲದೆ ಅವ್ರು ಪರ್ಸನಲ್ ಆಗಿ ಪೀರಿಯಡ್ಸ್ ಆಗ್ತಾರಲ್ಲ ಹೆಣ್ಮಕ್ಳು, ಅದು ಯೂಸ್ ಮಾಡ್ಕೊಂತಾರಲ್ಲ ಡೈಪರ್ ಯಾವ್ದದು ವಿಶ್ವರ್ ಕೂಡ ಅದನ್ನು ಕೂಡ ಇಲ್ಲಿ ಈ ಮನೆ ಪಕ್ಕದಲ್ಲೆಲ್ಲ ತುಂಬಿಸೋರು. ತುಂಬಿಸಿದಾದ್ಮೇಲೆ ಅದಲ್ಲದೆ ಈ ಮನೆ ಪಕ್ಕ ಮನೆಗಳಲ್ಲಿ ಕೋಳಿಗಳು ನಾಯಿಗಳು ಸತ್ತೋದೆ ಆ ಹುಳ ಬಿದ್ದಿರ್ತಾವಲ್ಲ, ಅವು ಕೂಡ ಈ ನಿಮ್ಮ ಮನೆ ಪಕ್ಕದಲ್ಲಿ ಬಿಸಾಕ್ತಾ ಇದ್ರು ಮಿತ್ರರೇ. ಇವೆಲ್ಲ ನೋಡಿ ನೋಡಿ ನಾನು ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕು ಅಂತ ನಾನು ಅಷ್ಟು ಒಳ್ಳೆಯವನಲ್ಲ. ಚೆನ್ನಾಗಿ ಬೈದಿದ್ದೀನಿ, ಒಬ್ರನ್ನ ಬಿಡ್ದಿರ ಚೆನ್ನಾಗಿ ಬೈದಿದ್ದೀನಿ, ಉಗ್ದಿದ್ದೀನಿ, ಕೆಟ್ಟ ಕೆಟ್ಟ ಭಾಷೆಗಳಿಂದ ಅವ್ರನ್ನೆಲ್ಲ ಮಾತಾಡಿದ್ದೀನಿ. ಆದ್ರೂ ಕೂಡ ಯಾರು ನನ್ನ ಬಿಟ್ಟೇ ಇಲ್ಲ. ಇವಾಗ್ಲೂ ಕೂಡ ಆ ಕಸ ಗಿಡಗಳಿದಾವಲ್ಲ, ಆ ಗಿಡಗಳಲ್ಲೂ ಕೂಡ ಕಸ ತುಂಬಿಸೋರೆ ಅವ್ರ ಬುದ್ಧಿ ಆಗ್ಬಿಟ್ಟಿದೆ. ಅದಲ್ಲದೆ ಈ ನಮ್ಮೂರ್ ಪಂಚಾಯತಿಯಲ್ಲಿ ಇಬ್ರು ಮೆಂಬರ್ಸ್ ಇದ್ದಾರೆ. ಇಬ್ರು ಮೆಂಬರ್ಸ್ಗೂ ಕೂಡ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ನಾನು ಏನ್ ಮಾಡ್ಲಿ, ನೀವಾದ್ರೂ ಸರಿ ಮಾಡಿಸ್ರಿ ಅಂತ ಕೇಳಿದ್ರೆ ಅವರು ಕೂಡ ತಲೆ ಕೆಡ್ಸ್ಕೊಂಡಿಲ್ಲ. ಇದನ್ನು ಕೂಡ ಯಾವ ಪಂಚಾಯತಿ ನನ್ನ ಮಕ್ಳು ನನ್ ಕೇರ್ ಮಾಡ್ತಿಲ್ಲ ಅಂದ್ಬಿಟ್ಟು ಒಂದು ವಿಡಿಯೋ, ಒಂದು ಫೋಟೋಗಳು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡಿಲ್ಲ ಯಾರು, ಗಮನಿಸಿಲ್ಲ ಅನ್ಕೊಂತೀನಿ. ಅದೆಲ್ಲ ಆದ್ಮೇಲೆ ಹಿಂಗೆಲ್ಲ ನನ್ನ ಪಾಡಿ ಹಿಂಗಿತ್ತು ಮಿತ್ರರೆ. ಈ ಕಸ ಎಲ್ಲ ನೋಡಿದ್ರಲ್ಲ, ಹಿಂಗಿದ್ದಾಗ ಎಲ್ಲಾರನು ಮಾತಾಡಿ ಮಾತಾಡಿ ಜಾಸ್ತಿ ಆಯ್ತು. ಎಲ್ಲಾರ್ಗು ಹೇಳಿದ್ದೀನಿ, ಯಾರು ನನ್ನ ಮಾತು ಕೇಳಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ರು. ರಾತ್ರಿ ಎಂಜಲುಗ್ದಿದ್ದ ಬಾಟ್ಲಲ್ಲಿ ಪೇಪರಲ್ಲಿ ಎತ್ಕೊಂಡ್ಬಂದು ಇಲ್ಲಿ ಹಾಕ್ತಾ ಇದ್ರು ಮಿತ್ರರೆ. ಹಿಂಗೆ ಸತ್ತೋಗಿರೋದು ಪ್ರಾಣಿ ಪಕ್ಷಿಗಳು, ಅವ್ರಿಗೆ ಪೀರಿಯಡ್ಸ್ ಆಗಿರೋ ಗಲೀಜ್ ಬಟ್ಟೆಗಳು, ಮತ್ತೆ ಈ ತರಕಾರಿ ಅಡುಗೆ ಮಾಡಿದಾಗ ತರಕಾರಿ ಕುಯ್ದಿರೋ ತರಕಾರಿಗಳು ಕೂಡ ಎಲ್ಲ ಎತ್ಕೊಂಡ್ಬಂದು ಮನೆ ಮುಂದೆ ಹಾಕ್ತಾಯಿದ್ರು. ಮನೆ ಪಕ್ಕದಲ್ಲಿ ಹಾಕ್ತಾ ಇದ್ರೆ ಇದು ನಿಮ್ಗೆ ಕರೆಕ್ಟ್ ಅನ್ಸುತ್ತಾ? ನಮ್ಮನೆ ಕಸದ ತೊಟ್ಟಿ ಆಗೋಗಿತ್ತು ಗೊತ್ತಾ? ಅದೆಲ್ಲ ಆಗೋದ್ಮೇಲೆ ಇನ್ನೇನು ಮಾಡಲಿ, ಯಾರು ನಂಗೆ ಸಹಾಯ ಇರಲಿಲ್ಲ. ಅದಕ್ಕೆ ನಾನು ಗಿಡ ಹಾಕಿದ್ದೀನಿ. ಗಿಡ ಹಾಕಿದ್ಮೇಲೆ ಕೂಡ ಆ ಕಡೆ ಬನ್ನಿ, ಆ ಕಡೆ ನಾನು ಕಾಂಪೌಂಡ್ ಥರ ಈ ಕಡ್ಡಿಗಳೆಲ್ಲ ಜೋಡಿಸಿಟ್ಟಿದ್ದೀನಿ. ಜೋಡಿಸಿಟ್ಟಿದ್ರು ಕೂಡ ಅದು ಅವರು ಅದನ್ನು ನಿಲ್ಲಿಸಿಲ್ಲ. ಮತ್ತೆ ಅದು ಜೋಡಿಸಿಟ್ಟಿದ್ರೆ ಕಡ್ಡಿಗಳನ್ನ ಪಕ್ಕದಲ್ಲಿ ನಲ್ಲಿ ಪಕ್ಕದಲ್ಲಿ ಕಸ ಜಾಗ ಇದೆ, ಆ ಜಾಗದಲ್ಲಿ ಕಸ ತುಂಬಿದೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಹಿಂಗೆ ಯಾರು ಕೂಡ ನಂಗೆ ಸಹಾಯ ಮಾಡಲಿಲ್ಲ. ಈ ಗಿಡಗಳೆಲ್ಲ ಚೆನ್ನಾಗಿ ಬೆಳೆದಾದ್ಮೇಲೆ ಇವಾಗ ಹೇಳ್ತಿದ್ದಾರೆ ಆ ಗಿಡ ತೆಗಿಬೇಕು, ಗಿಡ ತೆಗಿಬೇಕು.
ನೋಡಿ ಮಿತ್ರರೇ, ಗಿಡ ನೆಟ್ನಲ್ಲ ಇಲ್ಲಿ ನೋಡಿ, ಹಿಂಗೆ ಇಷ್ಟು ಚಿಕ್ಕ ಚಿಕ್ಕದಾಗಿ ಹಿಂಗೆ ಚಿಕ್ಕ ಚಿಕ್ಕದಾಗಿ ಚಿಕ್ಕದಾಗಿ ಕಸ ತುಂಬಿಸವ್ರೆ.
ಅವ್ರ
ಅದೇ ಅಲ್ಲ, ಕಸ ಹಾಕ್ತಾರೆ ಅಂತ ಇದನ್ನು ಅಡ್ಡ ಕಟ್ಟಿದೆ. ಅಡ್ಡ ಕಟ್ಟಿದೆ ಇದನ್ನು ಬಿಟ್ಟು ಇವಾಗ ಇಲ್ಲಿ ನೋಡಿ ನೋಡಿ ನೋಡಿ, ನಲ್ಲಿ ಪಕ್ಕದಲ್ಲಿ ಎಲ್ಲ ತುಂಬಿಸಿದ್ದಾರೆ. ಫಸ್ಟ್ ಇಲ್ಲಿ ತುಂಬಿಸ್ತಾ ಇದ್ರು, ಇದೆಲ್ಲ ಅಡ್ಡ ಹಾಕಿದ್ಮೇಲೆ ಇವಾಗ ಇಲ್ಲಿ ತುಂಬಿಸ್ತಾ ಇದ್ದಾರೆ. ಇದು ನಿಮ್ಗೆ ಕರೆಕ್ಟ್ ಅನಿಸಿದ್ರೆ, ತಪ್ಪು ಅನಿಸಿದ್ರೆ ಶೇರ್ ಮಾಡಿ, ಕರೆಕ್ಟ್ ಅನಿಸಿದ್ರೆ ಹಿಂಗೆ ಇಲ್ಲಿ ಅನುಭವಿಸ್ಕೊತೀನಿ ನಾನು. ಮಿತ್ರರೇ, ಹಿಂಗೆ ಇದೇ ರೀತಿ ಕಸ ಹಾಕ್ಲಿಕ್ಕೆ ಬಿಟ್ಟಿಲ್ಲ ನಾನು, ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂದ್ಬಿಟ್ಟು ಈ ಕಂಬ ಹಾಕಿದೆ. ಈ ಕಂಬ ಹಾಕಿದ್ಮೇಲೆ ಇಲ್ಲಿ ಕಸ ಸ್ಟಾರ್ಟ್ ಆಯಿತು. ಈ ಕಸ ಹಾಕಿದ್ಮೇಲೆ ನೋಡಿ ಮಿತ್ರರೇ, ಎಲ್ಲರೂ ಸೇರಿಕೊಂಡು ಈ ಗಿಡ ಕಾಣ್ತಿದೆಯಲ್ಲ, ಈ ಗಿಡನ ತೆಗಿಬೇಕು, ತೆಗಿಸ್ಬಿಡೋಣ ಅಂತ ಪ್ಲಾನ್ ಮಾಡ್ತಿದ್ದಾರೆ. ತೆಗಿಸ್ತೀನಿ, ಯಾವ ಮ್ಯಾನೇಜರ್ನ ಯಾವ ಇನ್ಸ್ಪೆಕ್ಟರ್ನ ಕರೆಸಿಯೋ ಕರೆಸು, ಈ ಗಿಡನ ತೆಗ್ದಾಕ್ತೀವಿ ಅಂತ ಹೇಳ್ತಿದ್ದಾರೆ. ನಿಮ್ಗೆ ನ್ಯಾಯ ಅನಿಸುತ್ತೆ ಅಂದರೆ ಶೇರ್, ನ್ಯಾಯ ಮಾಡೋರಿಗೆ ಶೇರ್ ಮಾಡಿ, ಇಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮೂರ ಕಸ, ನಮ್ಮ ಮನೆ ಕಸ. ಮಿತ್ರರೇ, ಇಂಥ ಒಳ್ಳೆ ಕೆಲಸ ನಡೀತಾ ಇರೋದು ಚಿಕ್ಕಬಳ್ಳಾಪುರ ಕೇತನಹಳ್ಳಿ ಪೋಸ್ಟ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ. ಗ್ರಾಮ ಪಂಚಾಯತಿಗೆ ಸೇರಿದ ಊರಿನಲ್ಲಿ ಇಂಥ ಕೆಲಸ ನಡೀತಿದೆ. ಒಳ್ಳೆ ಕೆಲಸ, ಅದ್ಭುತಗಳು ನಡೀತಾ ಇದ್ದಾವೆ ನೋಡಿ. ಇಷ್ಟ ಆದರೆ ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡಿರಿ. ಎಲ್ಲರಿಗೂ ನ್ಯಾಯ ತೀರ್ಸೋರು ಎಲ್ಲರಿಗೂ ಶೇರ್ ಆಗಬೇಕು, ಎಲ್ಲರೂ ಈ ವಿಷಯ ತಿಳ್ಕೊಬೇಕು. ಈ ಜಗಳ ಏನಾದರೂ ಮತ್ತೆ ಸ್ಟಾರ್ಟ್ ಆದರೆ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಆವಾಗಲೂ ಇನ್ನೊಂದು ಸರಿ ನೋಡಿ, ಅದು ಇದೇ ಯೂಟ್ಯೂಬ್ ಚಾನಲ್ ಮತ್ತೆ ಶೇರ್ ಮಾಡ್ತೀನಿ.